ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಕರ್ಪೂರ ನೀರಾಜನಂ ಸಮರ್ಪಯಾಮಿ.
ಅಲ್ಲನ್ನೇ ತಗೊಳ್ಳಿ, ಎಲ್ಲಿಂದ ಅಲ್ಲನ್ನೇ ತಗೊಳ್ಳೋಣ. ಹಾಂ, ಪೂರ್ಣಾವತಿ ಮಾಡಿ ನಿಂತ್ಕೊಳ್ಳಿ.
ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ.
ಸತ್ಯಂ ಶರಣಂ ಗಚ್ಛಾಮಿ. ಧರ್ಮಂ ಶರಣಂ ಗಚ್ಛಾಮಿ. ಸಿದ್ಧಂ ಶರಣಂ ಗಚ್ಛಾಮಿ.
ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಮುಳಬಾಗಿಲು ಸಮಿತಿಯು ಸುಮಾರು 92ನೇ ಇಸ್ವಿಯಿಂದ ನಿರಂತರವಾಗಿ ಅಭ್ಯಾಸವನ್ನು ಮಾಡುತ್ತಾ, ಕಲಿಸುತ್ತಾ, ಕಲಿಯುತ್ತಾ ನಿರಂತರವಾಗಿ ಸುಮಾರು ಒಂದು ಕಡೆ ಪ್ರಾರಂಭ ಆಗಿ ಶಾಖೆ ಸೂರ್ಯನಾರಾಯಣ ಸ್ವಾಮಿ ಗುಡಿ, ಅಲ್ಲಿಂದ ಇವಾಗ 6 ಶಾಖೆಗಳಾಗಿದೆ. ವಿಶೇಷವಾಗಿ ಈ ದಿನ ತ್ಯಾಗರಾಜ ಕಾಲೋನಿಯಲ್ಲಿ ಇಲ್ಲಿ ಸೇರಿದ್ದೀವಿ. ವಿಷಯ ಏನು ಅಂದರೆ, ನಮ್ಮ ಹಿರಿಯ ಶಿಕ್ಷಕರಾದ ಸುಬ್ರಾಯಪ್ಪಣ್ಣವರ ಒಂದು ಆಸೆ ಏನು ಅಂದರೆ, ಒಂದು 5-6 ಕಡೆ ನಡೀತಾ ಇದೆ, ಅದನ್ನು ನಾವೆಲ್ಲರೂ ಸೇರಿ ಒಟ್ಟಾಗಿ ಒಂದು ಕಡೆ ಸೇರಿ ಅಭ್ಯಾಸವನ್ನು ಮಾಡೋದು. ಅದ್ರ ಜೊತೆಗೆ ಅಗ್ನಿಹೋತ್ರವನ್ನು ನಡೆಸ್ಕೊಡೋದು. ಅಗ್ನಿಹೋತ್ರದಿಂದ ಅದರ ಮಹತ್ವವನ್ನು ಇಲ್ಲಿ ಬಂದವರು ಎಲ್ಲ ಯೋಗ ಬಂಧುಗಳಿಗೂ ವಿಷಯ ಮಹತ್ವ ತಿಳಿಸೋದು. ಈ ರೀತಿ ಪ್ರತಿಯೊಂದು ಶಾಖೆಯಲ್ಲಿ ಪ್ರತಿ ತಿಂಗಳಿಗೊಮ್ಮೆ ಪ್ರತಿ ಭಾನುವಾರ 4ನೇ ಭಾನುವಾರ ನಡೆಸ್ಕೊಡ್ಬೇಕು ಅಂತ ಅಣ್ಣ ಒಂದು ಸಂಕಲ್ಪ ಮಾಡಿದ್ದಾರೆ. ಅದಕ್ಕೆ ಎಲ್ಲ ಯೋಗ ಬಂಧುಗಳು ಕೂಡ ಸಹಕರಿಸ್ತಾ ಇದ್ದಾರೆ. ಮತ್ತು ಈ ದಿನ ಆಗಾಗಲೇ ಈಗ 3 ಕಡೆ ಆಗಿದೆ, ಇದು 3ನೇ ಕಡೆ ಈ ದಿನ Thyagaraj colony, next Rotary club, ನಂತರ ಒಕ್ಕಲಿಗರ ಭವನ. ಈ ರೀತಿ ಅಭ್ಯಾಸ ಮಾಡೋದ್ರಿಂದ ತಾವೆಲ್ಲರೂ ಮುಖಪರಿಚಯ, ಒಂದು ಅವಿನಾಭಾವ ಸಂಬಂಧ, ಒಂದು ಸಮಿತಿ ಇನ್ನಷ್ಟು ಮುಂದುವರ್ಸ್ಕೊಂಡು ಹೋಗೋಕ್ಕೆ ತುಂಬ ಒಂದು ಅನುಕೂಲ ಆಗತ್ತೆ. ಮತ್ತು ನಗರದಲ್ಲಿ ಒಂದು ಅವೇರ್ನೆಸ್ ಬರುತ್ತೆ. ಮತ್ತು ಶಾಖೆ ಹೊಸ ಶಾಖೆಗಳಾದಾಗ ತಮಗೆ ಇನ್ನಷ್ಟು ಪ್ರೇರಣೆ ಬರುತ್ತೆ. ಬಂದವರು ಏನು ಈ ದಿನ ವಿಶೇಷ ಇಲ್ಲಿ ಅಂತ ಸುತ್ತಮುತ್ತಲು ಮನೆಗಳಿಗೂ ಕೂಡ ಒಂದು ಪ್ರೇರಣೆ ಆಗುತ್ತೆ. ಆ ಅಗ್ನಿಹೋತ್ರದ ಮಂತ್ರಗಳು, ಇಷ್ಟು ದಿನ ಬರೀ ಸೂರ್ಯ ನಮಸ್ಕಾರಗಳು, ಯೋಗ ಮಂತ್ರಗಳೆಲ್ಲ ಹೇಳ್ಕೊಂಡು ಹೋಗ್ತಾ ಇದ್ರು. ಈ ದಿನ ಏನು ವಿಶೇಷ ಅಂದರೆ ಆ ಅಗ್ನಿಹೋತ್ರದ ಮಹತ್ವ ಇಡೀ ನಗರದಾದ್ಯಂತ ಒಳ್ಳೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಒಂದು ಮಾರ್ಗದರ್ಶನ ಕೊಟ್ಟಂಥ ಸುಬ್ರಾಯಪ್ಪಣ್ಣನವ್ರಿಗೂ ಮತ್ತು ನಮ್ಮ ಎಲ್ಲ ಯೋಗ ಬಂಧುಗಳಿಗೂ ಕೂಡ ಈ ಒಂದು ಕಾರ್ಯಕ್ರಮ ಆಗಮಿಸಿ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಮತ್ತು ಅದೇ ರೀತಿಯಾಗಿ ಈಗ KEB ಭವನದಲ್ಲಿ ಒಂದು ಹೊಸ ಶಾಖೆ ಆರಂಭವಾಗಿದೆ. ಅದರಿಂದ ಒಂದು 12 ಜನ ಯೋಗ ಬಂಧುಗಳು ಬಂದಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಇನ್ನೂ ಸಮಯ ಇದೆ, ಒಂದು 2-3 ದಿನದಲ್ಲಿ ಇನ್ನೂ ಯಾರಾದರೂ ಹೊಸಬ್ರು ಬರುವಂಗಿದ್ರೆ ನಮ್ಮ ನಗರದ ನಾಗರಿಕರಿಗೆ ಒಂದು ಸದಾವಕಾಶ ಇದೆ. ಒಂದು ಹೃದಯ ಭಾಗ KEB ಭವನದಲ್ಲಿ ಒಂದು ನಗರದ ಹೃದಯದ ಭಾಗ, ಅದು ಎಲ್ರಿಗೂ ಒಂದು ಅನುಕೂಲವಾಗುವಂಥ ಜಾಗ. ಇನ್ನೂ ಸಾಕಷ್ಟು ಸ್ಥಳಾವಕಾಶ ಇದೆ. ಬಂದು ಯೋಗಾಭ್ಯಾಸ ಮಾಡಿ ತಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಂಡು ಸಮಿತಿಗೆ ಒಂದು ಸಹಕರಿಸಬೇಕಂತ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಹಾಗೂ ಸಮಿತಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಅರಿವು.
ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ರಿಜಿಸ್ಟರ್ ಕರ್ನಾಟಕ ಮುಳಬಾಗಿಲು ಶಾಖೆ. ಈ ದಿವಸ ತ್ಯಾಗರಾಜ ಕಾಲೋನಿ ಶಾಖೆಯಲ್ಲಿ ಅಗ್ನಿಹೋತ್ರ ಮತ್ತು ಭೂತಶುದ್ಧ ಕ್ರಿಯೆಗಳು ಶ್ರೀಯುತರು ನಮ್ಮ ಸುಬ್ರಾಯಪ್ಪಣ್ಣವರು ಹಮ್ಮಿಕೊಂಡಿದ್ದಾರೆ. ಎಲ್ಲ ಶಾಖೆಗಳ ಯೋಗ ಬಂಧುಗಳು ಈ ಶಿಬಿರದಲ್ಲಿ ಬಂದು ಭಾಗವಹಿಸಿದ್ದಾರೆ. ಎಲ್ರಿಗೂ ನಮ್ಮ ಶಾಖೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇವೆ. ಅದೇ ರೀತಿಯಾಗಿ 30 ವರ್ಷಗಳಿಂದ ಸತತವಾಗಿ ಮುಳಬಾಗಿಲು ನಗರ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಯೋಗಾಭ್ಯಾಸವನ್ನು ನಮ್ಮ ಸುಬ್ರಾಯಪ್ಪಣ್ಣನವರು ಸತತವಾಗಿ ಉಚಿತವಾಗಿ ಸತತವಾಗಿ ಕಲಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಸಮಿತಿಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹರಿ ಓಂ.